ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಮಲ್ಲಿಗೆ ಇಂಥ ಮೃದುವಾದಂತಹ ಇಡ್ಲಿ ಜೊತೆಗೆ ಸಾಂಬಾರು ಮಾಡೋದನ್ನು ತೋರಿಸ್ತೀನಿ. ಇಡ್ಲಿಗೆ ಸಾಂಬಾರು ಹೋಟೆಲ್ ಸ್ಟೈಲ್ನೊಳಗೆ ಸಾಂಬಾರು ಮಾಡಿ ತೋರಿಸ್ತೀನಿ. ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಈ ಥರ ಮಾಡಿರಿ ನೋಡಿರಿ. ಒಂದು ಈರುಳ್ಳಿ, ಇಲ್ಲಿ ಸಾಂಬಾರು ರೆಸಿಪಿ ತೋರಿಸೋದು ನಾನು ಇಡ್ಲಿ ಜೊತೆಗೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಹೆಚ್ಚಿ ಹುರ್ಕೋಬೇಕು. ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಗಡ್ಡಿ ಬೆಳ್ಳುಳ್ಳಿ. ಇದನ್ನು ಹಸಿ ಸ್ಮೆಲ್ ಹೋಗೋವರೆಗೆ ಚೆಂದ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಟೊಮೆಟೊ, ಒಂದು ಸ್ಪೂನ್ ಆಯಿಲ್ ಹಾಕಿ ಚೆಂದಾಗಿ ಹುರ್ಕೋಬೇಕು. ಹಸಿ ಸ್ಮೆಲ್ ಹೋಗಬೇಕು, ಚೆಂದ ಫ್ರೈ ಆಗಬೇಕು. ನೋಡಿರಿ, ಇದನ್ನ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಆನಂತರ ಇಲ್ಲಿ ಕೊಬ್ಬರಿ ಹಾಕ್ಬೇಕು ಸ್ವಲ್ಪ. ಒಣ ಕೊಬ್ಬರಿ ಹಾಕಿದ್ರೆ ಭಾಳ ಸಾಂಬಾರು ಟೇಸ್ಟ್ ಆಗ್ತತಿ. ಒಣ ಕೊಬ್ಬರಿ ಇದ್ರೆ ಒಣ ಕೊಬ್ಬರಿ ಹಾಕಿಬಿಡ್ರಿ. ಒಣ ಕೊಬ್ಬರಿ ಇಲ್ಲ ಅಂದ ಮಾತ್ರಕ್ಕೆ ಹಸಿ ಕೊಬ್ಬರಿ ಹಾಕ್ರಿ. ಸ್ವಲ್ಪ ಇಲ್ಲಿ ಹಾಕೇನಲ್ಲ, ಒಂದು ಎಂಟು ಹತ್ತು ಪೀಸ್ ಸಾಕು, ಒಳ್ಳೆಯ ರುಚಿ ಕೊಡ್ತದೆ ಸಾಂಬಾರು. ನೋಡಿರಿ, ನೈಸ್ ಪೇಸ್ಟ್ ಮಾಡಿಕೊಂಡು ಬಂದೇನಿ. ಇದನ್ನ ಸೈಡ್ಗೆ ಇಡೋಣ. ಇವಾಗ ಒಗ್ಗರಣೆ ಹಾಕೋಣ. ಒಂದು ದಪ್ಪನ ತಳದ ಪಾತ್ರೆ ಇಟ್ಟು ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ನಾಲ್ಕು ಕಾಳು ಸಾಸಿವೆ ಹಾಕೋಣ. ಕಾಲು ಸ್ಪೂನ್ ಸಾಸಿವೆ ಚಟಪಟ ಅನ್ಲಿ. ಒಂದು ಎರಡು ಕಡ್ಡಿ ಕರಿಬೇ ಹಾಕ್ಬೇಕಿಲ್ಲೇ. ಸಾಸಿವೆ ಚಟಪಟ ಅಂದಿಂದ ಒಂದೆರಡು ಕಡ್ಡಿ ಕರಿಬೇ ಹಾಕೋನು. ಒಂದೇ ಒಂದು ಒಣ ಮೆಣಸಿನ್ಕಾಯಿ ಮುರಿದು ಹಾಕೋಣ, ರುಚಿ ಚೆನ್ನಾಗಿ ಬರ್ತೈತಿ. ಈ ಟೈಮ್ನಾಗ ಹಿಂಗೆ ಹಾಕ್ರಿ, ಇಂಪಾರ್ಟೆಂಟ್ ಹಿಂಗೆ ಹಾಕಬೇಕು. ನಮ್ಮ ಮನ್ಯಾಗ ಖಾಲಿ ಆಗೈತಿ, ಅದಕ್ಕೆ ಹಾಕಿಲ್ಲ ನಾನು, ನೀವು ಹಾಕ್ರಿ. ಆನಂತರ ರುಬ್ಬಿದಂಥ ಮಸಾಲೆ ಹಾಕಿ ಚೆಂದ ಕುದ್ಸೋಣ. ಸಣ್ಣ ಉರಿ ಇಟ್ಟು ಚಲೋ ಹೊತ್ನಾಗ ಕುದಿಸ್ಬೇಕು.
ಇದು ಚಲೋ ತಂಗೆ ಎರಡು ಮೂರು ನಿಮಿಷ ಕುದಿಬೇಕು. ಇದನ್ನು ಸೈಡಿಗೆ ಇಡೋಣ ಕುದಿಯಾಕ. ಇಲ್ಲೇ ಒಗ್ಗರಣೆಗೆ ಇನ್ನೊಂದು ಈರುಳ್ಳಿ ಹಾಕಬೇಕು. ರುಬ್ಬಾಕೊಂದು ಈರುಳ್ಳಿ, ಒಗ್ಗರಣೆಗೊಂದು. ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದು ಮೀಡಿಯಮ್ ಈರುಳ್ಳಿ ಉದ್ದಕ್ಕೆ ಹೆಚ್ಚಿ ತೆಳ್ಳಗೆ ಉದ್ದಕ್ಕೆ ಹೆಚ್ಚಬೇಕು. ಅದನ್ನ ಹಸಿ ಸ್ಮೆಲ್ ಹೋಗಿ ಒಂದು ಫಿಫ್ಟಿ ಪರ್ಸೆಂಟ್ ಬೇಯೋ ಮಟ್ಟ ಅದನ್ನು ಬೇಯಿಸಿ ಸಾಂಬಾರಿಗೆ ಹಾಕೋಣ. ಪಕ್ಕಾ ಹೋಟೆಲ್ ಸ್ಟೈಲ್ನೊಳಗೆ ಬಂದೈತ್ರಿ ಸಾಂಬಾರ, ಚೆನ್ನಾಗಿ ಬಂದೈತಿ. ನೀವು ಈ ಥರ ಇಡ್ಲಿ ಜೊತೆಗೆ ಪರ್ಫೆಕ್ಟ್ ಒಳ್ಳೆ ಕಾಂಬಿನೇಷನ್ ಇದು ಸಾಂಬಾರು. ಈ ಈರುಳ್ಳಿ ಹಸಿ ಸ್ಮೆಲ್ ಹೋಗೋವರೆಗೆ ಚೆಂದಾಗಿ ಒಂದು ಕಡ್ಡಿ ಕರಿಬೇನೂ ಹಾಕೇನಿ. ಕರಿಬೇವು ಆರೋಗ್ಯಕ್ಕೆ ಒಳ್ಳೆಯದು, ಎಷ್ಟು ಹಾಕಿದ್ರು ನಡೀತತಿ, ಒಳ್ಳೆ ಘಮ ಬರ್ತತಿ, ಆರೋಗ್ಯಕ್ಕೂ ಒಳ್ಳೆಯದು. ಇದು ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡಿ ಆ ಸಾಂಬಾರ್ನಾಗ ಇದನ್ನ ಹಾಕಿಬಿಡೋಣ. ಮಕ್ಕಳಿಂದ ದೊಡ್ಡೋರಿಗೂ ಹೋಟೆಲ್ನಾಗ ಸಿಗಂಥ ರುಚಿಯಾದಂಥ ಇಡ್ಲಿ ಜೊತೆಗಿನ ಸಾಂಬಾರು ಬೇಡ್ತಾರ. ಈ ವಿಧಾನದಾಗ ಮಾಡಿರಿ, ಪಕ್ಕಾ ಹೋಟೆಲ್ ಸ್ಟೈಲ್ ರುಚಿ ಕೊಡ್ತೈತಿ ಇದು. ಈ ಬೇಯಿಸಿದಂಥ ಈರುಳ್ಳಿ ಇದ್ರಾಗ ಹಾಕಿಬಿಡೋನು. ಸಾಂಬಾರ್ನಾಗ ಅಲ್ಲೊಂದು ಇಲ್ಲೊಂದು ಈರುಳ್ಳಿ ಬಾಯಿಗೆ ಬಂದ್ರೆ ಭಾಳ ಟೇಸ್ಟ್ ಅನ್ನಿಸ್ತತಿ. ಇವತ್ತು ನಮ್ಮ ಮನೆಯೊಳಗೆ ಮಾಡಿದಂಥ ಇಡ್ಲಿ ಮಲ್ಲಿಗೆ ಹೂವದಂಗಾಗಿದ್ದು, ಭಾಳ ಅಂದ್ರೆ ಭಾಳ ಮೃದುವಾಗಿ ಸ್ಮೂತಾಗಿ ಬಂದಿದ್ವು. ಇಡ್ಲಿ ರೆಸಿಪಿ ಮತ್ತೊಂದು ಸಲ ಹಾಕ್ತಾನೆ. ಇಡ್ಲಿ ಜೊತೆಗಿನ ಸಾಂಬಾರು ಇವತ್ತು ಮಾಡಿ ತೋರಿಸಿದ್ದೀನಿ ನೋಡಿರಿ. ಬೇಳೆ ಆಲ್ರೆಡಿ ಬೇಳೆ ಕುದಿಸಿಟ್ಕೊಂಡಿದ್ನಲ್ಲ, ಒಂದು ಬೌಲ್ ಬೇಳೆನ ಇದಕ್ಕೆ ಹಾಕೋಣ. ಬೇಳೆ ಭಾಳ ಬೇಡ ನೋಡಿರಿ. ಇದು ಆರು ಆರೇಳು ಜನಕ್ಕೆ ಆರಾಮ್ಸೆ ಸಾಂಬಾರು ಇಡ್ಲಿಗೆ ಸಾಲ್ತತಿ. ಚಲೋ ಕುದಿಸ್ಬೇಕ್ರಿ ಇದನ್ನ. ಒಂದು ಏಳೆಂಟು ನಿಮಿಷ ಚಲೋ ಹೊತ್ನಾಗ ಕುದಿಸ್ಬೇಕು. ಕುದಿಸಿದಷ್ಟು ರುಚಿ ಜಾಸ್ತಿ ಆಗ್ತತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು.
ಇದು ಇಡ್ಲಿ ಜೊತೆಗೆ ಸಾಂಬಾರ್ದು ಮಾಡೋಂಥ ಒಂದು ಮಸಾಲೆ ಪುಡಿ ನೋಡಿರಿ. ಇಡ್ಲಿ ಜೊತೆಗಿನ ಸಾಂಬಾರಿಗೆ ಹಾಗೆ ಮಾಡಿದಂಥ ಒಂದು ಮಸಾಲ ಪೌಡ್ರು. ಮುಂದೆ ವಿಡಿಯೋದಾಗ ಹಾಕ್ತಾನಂತ ಹೆಂಗೆ ಮಾಡಬೇಕು, ಏನೇನು ಹಾಕ್ಬೇಕು ಅನ್ನೋದನ್ನು. ಇವಾಗ ಟೇಬಲ್ ಸ್ಪೂನ್ಲಿ ಎರಡು ಟೇಬಲ್ ಸ್ಪೂನು ಈ ಇಡ್ಲಿ ಸಾಂಬಾರು ಪೌಡ್ರನ್ನ ಹಾಕೇನಿ. ಅರ್ಶಿಣ ಪುಡಿ, ಖಾರ ಪುಡಿ, ನಮಗೆ ಖಾರ ಎಷ್ಟು ಬೇಕು ಅಷ್ಟು. ನಿಮಗೆ ಸಾಂಬಾರು ಪುಡಿ, ಇಡ್ಲಿ ಸಾಂಬಾರಿಂದ ಪುಡಿ ನಾನೀಗ ಪ್ರತ್ಯೇಕವಾಗಿ ಮಾಡಿಟ್ಕೊಂಡೇನಿ, ಹಾಕೇನಿ. ಮುಂದೆ ವಿಡಿಯೋದಾಗ ತೋರಿಸ್ತೇನೆ. ನೀವೀಗ ಮನೆಯೊಳಗಿದ್ದಂಥ ಸಾಂಬಾರು ಪೌಡ್ರ್ ಹಾಕ್ರಿ, ಒಂದೆರಡು ಸ್ಪೂನು, ಸಣ್ಣ ಸ್ಪೂನ್ಲೆ ಎರಡು ಸ್ಪೂನ್ ಹಾಕ್ರಿ. ನೀವು ಕೂಡ ಇಡ್ಲಿ ಸಾಂಬಾರು ಮಾಡುವಂತಹ ಸಾಂಬಾರು ಪುಡಿನ ಮಾಡಿಟ್ಕೊಂಡಿರಂತ. ಇಲ್ಲಿ ಒಂದೆರಡು ಗ್ಲಾಸ್ ನೀರು ಹಾಕ್ತೇನೆ ನಾನು. ಅತಿ ಗಟ್ಟಿ ಇರಬಾರ್ದು, ಅತಿ ತೆಳ್ಳಗಿರಬಾರ್ದು, ಮೀಡಿಯಮ್ ಇರಬೇಕು ಕನ್ಸಿಸ್ಟೆನ್ಸಿ. ಮೀಡಿಯಮ್ ಉರಿ ಇಟ್ಟು ಚಲೋ ಕುದಿಸ್ಬೇಕ್ರಿ ಸಾಂಬಾರನ್ನ, ಕುದ್ದಷ್ಟು ರುಚಿ ಬರ್ತತಿ. ಚೂರೇ ಚೂರು ಬೆಲ್ಲ ಹಾಕಲೇಬೇಕು ಇಡ್ಲಿ ಸಾಂಬಾರಿಗೆ, ಬೆಲ್ಲ ಹಾಕಲೇಬೇಕು ಅಂದ್ರೆ ರುಚಿ ಬರೋದು. ಇದನ್ನು ಚಲೋ ಹೊತ್ನಾಗ ಕುದ್ಸನ್ರಿ. ಇನ್ನು ಒಂದು ಏಳೆಂಟು ನಿಮಿಷ ಕುದಿಬೇಕಿದು ಚೆಂದಾಗಿ ಮೀಡಿಯಮ್ ಉರಿಯೊಳಗೆ. ಇವತ್ತಿನ ಬ್ರೇಕ್ಫಾಸ್ಟ್ ನಮ್ಮದು ಇಡ್ಲಿ, ಇಡ್ಲಿ ಜೊತೆ ಸಾಂಬಾರು ಸೂಪರಾಗಿತ್ತು. ಏಳೆಂಟು ನಿಮಿಷ ಕುದಿಬೇಕಿದು ಚಲೋ ಹೊತ್ನಾಗ ಮೀಡಿಯಮ್ ಉರಿಯೊಳಗೆ, ಕುದ್ದಷ್ಟು ರುಚಿ ಬರ್ತೈತಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಈ ಥರ ಕುದಿಬೇಕಿದು, ಪಳಪಳ ಅಂತ ಚೆಂದಾಗಿ ಕುದಿಬೇಕು. ಉಪ್ಪು ಖಾರ ಸರಿ ಐತಿಲ್ಲ ಟೇಸ್ಟ್ ಮಾಡ್ತೀನಿ. ಏನಾದರೂ ಹೆಚ್ಚು ಕಡಿಮೆ ಬೇಕಂದ್ರೆ ಈ ಟೈಮ್ನಾಗ ಸರಿಪಡಿಸ್ಕೋಬೇಕು.
ಎಲ್ಲ ಸರಿಯಾಗೈತಿ. ಫೈನಲ್ ಆಗಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಮುಗೀತು ನೋಡ್ರಿ, ರೆಡಿ ಆಯ್ತು ನಮ್ಮದು ಸಾಂಬಾರು, ಇಡ್ಲಿ ಸಾಂಬಾರು. ಇಡ್ಲಿ ಜೊತೆಗೆ ಸರ್ವ್ ಮಾಡಿ ತೋರಿಸ್ತಾನೆ ಈಗ. ನೋಡಿರಿ ಎಷ್ಟು ಕುದ್ದಷ್ಟು ರುಚಿ ಬರ್ತೈತೆ, ಅಷ್ಟೊಂದು ಕುದ್ಸೇನು ನಾನು. ಫೈನಲ್ ಆಗಿ ಕೊತ್ತಂಬರಿ ಹಾಕಿ ರೆಡಿ ಆಯಿತು ನಮ್ಮ ಸಾಂಬಾರು. ಪ್ಲೇಟಿಗೆ ಇಡ್ಲಿ ಜೊತೆಗೆ ಸರ್ವ್ ಮಾಡಿ ತೋರಿಸ್ತಾನೆ. ಕೊಬ್ಬರಿ ಚಟ್ನಿ, ಹೂವಿನಂಥ ಇಡ್ಲಿ ಜೊತೆಗೆ ಸಾಂಬಾರು ಹೋಟೆಲ್ ಸ್ಟೈಲ್ನೊಳಗೆ. ನೋಡಿರಿ ಇಡ್ಲಿ ಪ್ಲೇಟ್ ರೆಡಿ ಆಯ್ತು ನಮ್ಮದು. ನೋಡಿರಿ ಎಷ್ಟು ಸ್ಮೂತಾಗ್ಯಾವಂತ ತೋರಿಸ್ತೇವೆ ಕಟ್ ಮಾಡಿ. ಹೂವಿನಂಗಾಗ್ಯಾವ ಇಡ್ಲಿ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿ ಆಗ್ಯಾವ ನೋಡಿರಿ. ನೋಡಿರಿ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆಲ್ಲರಿಗೂ ಬಾಯ್ ಬಾಯ್.